ಎಸ್ ವಿಧಾನಸಭೆ ಅಧಿವೇಶನದಲ್ಲಿ ನಂಜನಗೂಡು ಶಾಸಕ Darshan Druvanarayan ಧ್ವನಿ ಎತ್ತಿದ್ದಾರೆ. ಕಾಡಂಚಿನ ಪ್ರದೇಶಗಳಲ್ಲಿ ಮತ್ತು ನಗರ ಪ್ರದೇಶದ ಸಮೀಪಕ್ಕೆ ಹುಲಿ, ಚಿರತೆ ಮತ್ತು ಕಾಡು ಪ್ರಾಣಿಗಳ ಹಾವಳಿಯಿಂದ ಆಗುವ ಹಾನಿ ಕುರಿತು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಕಾಡು ಪ್ರಾಣಿಗಳಿಂದ ಉಂಟಾಗುವ ತೊಂದರೆ ನಿವಾರಣೆ ಮಾಡುವಂತೆ ಒತ್ತಾಯಿಸಿದ್ದಾರೆ. ಚಿರತೆ ಮತ್ತು ಹುಲಿಯನ್ನ ಸೆರೆ ಹಿಡಿಯಲು ಬೋನ್ಗಳ ವ್ಯವಸ್ಥೆಯನ್ನ ಮಾಡಿಕೊಡಬೇಕು. ಓಂಕಾರ ಮತ್ತು ಹೆಡಿಯಾಲ ವನ್ಯಜೀವಿ ವಲಯಗಳ ವ್ಯಾಪ್ತಿಯಲ್ಲಿರುವ ಕಾಡಂಚಿನ ಪ್ರದೇಶಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿಯನ್ನು ತಡೆಗಟ್ಟಲು ಪ್ರಾಯೋಗಿಕ ಹಂತದಲ್ಲಿ ರೈಲ್ವೆ ಬ್ಯಾರಿಕೇಡ್ ಮತ್ತು ಚೈನ್ ಲಿಂಕ್ ಮೆಶ್ ಅಳವಡಿಕೆಯಿಂದ ಉತ್ತಮ ಫಲಿತಾಂಶ ಬಂದಿದೆ. ಇದೇ ರೀತಿ ಬಾಕಿ ಉಳಿದಿರುವ ಪ್ರದೇಶಕ್ಕೂ ರೈಲ್ವೆ ಬ್ಯಾರಿಕೇಡ್ ಮತ್ತು ಚೈನ್ ಲಿಂಕ್ ಮೆಶ್ ಅಳವಡಿಸಿದರೆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಸಲಹೆಯನ್ನ ನೀಡಿದ್ದಾರೆ. ಇನ್ನ ಶಾಸಕರ ಹಕ್ಕೊತ್ತಾಯ ಮತ್ತು ಸಲಹೆಗೆ ಸಚಿವ ಈಶ್ವರ್ ಖಂಡ್ರೆ ಸಹ ಸ್ಪಂದಿಸಿದ್ದು, ಅತಿ ಶೀಘ್ರದಲ್ಲಿ ಸಮಸ್ಯೆ ಸರಿಪಡಿಸುವುದಾಗಿ ಭರವಸೆ ನೀಡಿದ್ದಾರೆ. ಬನ್ನಿ, ಹೇಗಿತ್ತು ಶಾಸಕರ ಮಾತು, ಚರ್ಚೆಯಲ್ಲಿ ಏನೆಲ್ಲ ವಿಚಾರ ಗಮನ ಸೆಳೆದ್ರು ಅಂತ ನೋಡೋಣ.
ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಹಲವಾರು ಭಾಗಗಳಲ್ಲಿ ಈಗ ಪಟ್ಟಣಕ್ಕೆ ಸಮೀಪಕ್ಕೂ ಕೂಡ ಈಗ ಚಿರತೆ ಇಂದ ಸಾಕಷ್ಟು ಹಾನಿ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಅದರಿಂದ ಇದಕ್ಕೆ ಸಂಬಂಧಪಟ್ಟಂತಹ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಚಿರತೆಗಳನ್ನ ಸೆರೆ ಹಿಡಿಲಿಕ್ಕೆ ನಮಗೆ ಕೇಜ್ ವ್ಯವಸ್ಥೆನ ಅವರು ಮಾಡಿಕೊಡ್ಬೇಕು. ಹಾಗೆ ಉಳಿದಿರುವಂತಹ ಚೈನ್ ಲಿಂಕ್ ಮೆಶ್ ನಮ್ಮ ಹೆಡಿಯಾಲ ರೇಂಜ್ನಲ್ಲಿ ಏನು ಈಗ ಎಕ್ಸ್ಪೆರಿಮೆಂಟಲ್ ಬೇಸಿಸ್ ನಲ್ಲಿ ನಮಗೆ ಮಾಡಿಕೊಟ್ಟಿದ್ದಾರೆ, ಉಳಿದಿರುವಂತಹ ಪ್ರದೇಶಕ್ಕೂ ಕೂಡ ಇದೇ ರೀತಿ ಮಾಡೋದೇ ಆದಲ್ಲಿ ನಮಗೆ ಉತ್ತಮವಾದಂತಹ ರಿಸಲ್ಟ್ ಈಗಾಗಲೇ ಕಂಡು ಬರ್ತಾ ಇದೆ. ಮುಂದಕ್ಕೂ ಕೂಡ ಒಳ್ಳೆ ರಿಸಲ್ಟ್ ಇದರಲ್ಲಿ ಕಾಣ್ಬೋದು ಈ ಹ್ಯೂಮನ್ ಅನಿಮಲ್ ಕಾನ್ಫ್ಲಿಕ್ಟ್ ನಲ್ಲಿ ಅಂತ ನಾನು ಹೇಳ ಬಯಸ್ತೇನೆ.
ಓಕೆ, ಮನ್ಮಂತ್ರಿಗಳು.
ಸನ್ಮಾನ್ಯ ಸಭಾಧ್ಯಕ್ಷರೇ, ರಾಜ್ಯದಲ್ಲಿ ಕಾಡು ಪ್ರಾಣಿ ಹಾವಳಿ ತಡೀಲಿಕ್ಕೆ ಸರ್ಕಾರ ಅನೇಕ ಕ್ರಮಗಳನ್ನು ತೆಗೆದುಕೊಂಡಿದೆ. ಈಗಾಗಲೇ ಸುಮಾರು ರಾಜ್ಯದಲ್ಲಿ 391 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ ಮಾಡಿದ್ದೇವೆ. ಕೆಲವೊಂದು ಕಡೆ ಸೋಲಾರ್ ಟೆಂಟಿಕಲ್ ಫೆನ್ಸಿಂಗ್ ಹಾಕಿದ್ದೇವೆ, ಕೆಲವೊಂದು ಕಡೆ ಕಂದಕಗಳು ಹಾಕಿದ್ದೇವೆ. ಮತ್ತೆ ಈಗ ಹೊಸದಾಗಿ ಈ ವರ್ಷ ಸುಮಾರು 103 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಮಂಜೂರಾತಿ ಮಾಡಿ ಕೊಟ್ಟಿದ್ದೇವೆ. ಈಗ ಗೌರವಾನ್ವಿತ ಸದಸ್ಯರೇನು ಹೇಳಿದ್ದಾರೆ, ಹೆಡಿಯಾಲ್ ಭಾಗದಲ್ಲಿ, ಓಂಕಾರ ಅರಣ್ಯ ಭಾಗದಲ್ಲಿ ಏನು ಚೈನ್ ಲಿಂಕ್ ಮೆಶ್ ಹಾಕಬೇಕು ಅಂತ ಹೇಳಿ ಒಂದು ಕಡೆ ಹಾಕಿದ್ದೇವೆ. ಬಾಕಿ ಇರುವಂತದ್ದು ಕಡೆ, ಅವಶ್ಯಕತೆ ಇರುವಂತ ಕಡೆ ಚೈನ್ ಲಿಂಕ್ ಮೆಶ್ ಅನ್ನು ಹಾಕ್ತೇವೆ. ಮತ್ತೆ ಈಗ ಚಿರತೆ ಕಾರ್ಯಪಡೆ ಈಗಾಗಲೇ ಇವತ್ತು ಆನೆ ಕಾರ್ಯಪಡೆ ಸುಮಾರು ಕಡೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ, 8 ಜಿಲ್ಲೆಗಳಲ್ಲಿ 8 ಆನೆ ಕಾರ್ಯಪಡೆ ರಚನೆ ಮಾಡಿದ್ದೇವೆ.
ನಮ್ಮ ಬೆಳ್ತಂಗಡಿಯಲ್ಲಿದೆ ಆನೆ.
1-2 ಕಡೆ ಚಿರತೆ ಕಾರ್ಯಪಡೆಯನ್ನು ರಚನೆ ಮಾಡಿದ್ದೇವೆ. ಬಹಳಷ್ಟು ಕ್ರಮಗಳು ನಾವು ತೆಗೆದುಕೊಂಡಿದ್ದೇವೆ. ಯಾಕೆ ಇವತ್ತು ವನ್ಯಜೀವಿಗಳು ಅರಣ್ಯದ ಹೊರಗಡೆ ಬರ್ತಾ ಇದ್ದಾವೆ, ಇದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ, ಸ್ಟಡಿ ಮಾಡಲಿಕ್ಕೆ ಒಂದು ಎಕ್ಸ್ಪರ್ಟ್ಸ್ ಕಮಿಟಿಯನ್ನು ಮಾಡಿದ್ದೇವೆ, ಅನೇಕ ಸಮ್ಮೇಳನಗಳನ್ನು ಮಾಡಿದ್ದೇವೆ.
ಓಕೆ,
ಆನೆ ಹಿಮ್ಮೆಟ್ಟಿಸುವಂತ ಕಾರ್ಯ ನಡೀತಾ ಇದೆ. ಅರಣ್ಯದಲ್ಲಿರುವಂತಹ ಅವರ ಆವಾಸಸ್ಥಾನ ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಅಲ್ಲಿ ಎಲ್ಲೆಲ್ಲಿ ಬರಗಾಲ ಬಂದಂತ ಸಂದರ್ಭದಲ್ಲಿ ನೀರಿಲ್ಲ, ಫುಡ್ ಇಲ್ಲ ಅಂತ ಕಡೆ ಇವತ್ತು ಸೋಲಾರ್ ಪಂಪಿಂಗ್ ಮಷಿನರಿಗಳು ಹಾಕಿದ್ದೇವೆ. ಅಲ್ಲಿರುವಂಥದ್ದಕ್ಕೆ ಇವತ್ತಲ್ಲಿ ಚೆಕ್ ಡ್ಯಾಮ್ಸ್ ಆಗಲಿ ಮತ್ತೊಂದಾಗಲಿ ಎಲ್ಲಿ ಅದನ್ನು ನಿರ್ಮಾಣ ಮಾಡುವಂಥ ಕೆಲಸನೂ ನಾವು ಮಾಡ್ತಾ ಇದ್ದೇವೆ.
ಓಕೆ.
ಲಂಟಾನ ನಿರ್ಮೂಲನೆ ಮಾಡುವಂಥದ್ದು 10 ಹಲವಾರು ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ. ಮತ್ತೆ ಶಾಶ್ವತವಾದಂಥ ಪರಿಹಾರ ಕಂಡುಕೊಳ್ಳಿಕ್ಕೂ ನಾವು ಈ ವರ್ಷ ಆಯುರ್ವೇದದಲ್ಲಿ ಘೋಷಣೆಯನ್ನು ಮಾಡಿದ್ದೇವೆ. ಇವತ್ತು ಹಾಸನದಲ್ಲಿ ಏನು ಬಹಳಷ್ಟು ಸಮಸ್ಯೆ ಇತ್ತು, ಆನೆ ಸೆಳೆಯುವಂತಹ ಕೆಲಸ ಇವತ್ತು ನಮ್ಮ ಅಧಿಕಾರಿಗಳು ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ವಿಧಾನಸಭೆಯಲ್ಲಿ ವೇದಿಕೆ ಮುಖಾಂತರ ಅವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಈ ಮಾನವ ಪ್ರಾಣಿ ಸಂಘರ್ಷ, ಇದನ್ನು ಎಲ್ಲಿ ಕಾನ್ಫ್ಲಿಕ್ಟ್ ಜಾಸ್ತಿ ಇದೆ ಅಥವಾ ಈ ಕಾನ್ಫ್ಲಿಕ್ಟ್ ಅನ್ನು ತಡೆ ಹಿಡಲಿಕ್ಕೆ, ಕಡಿಮೆ ಮಾಡಲಿಕ್ಕೆ ಏನೇನು ಕ್ರಮ ತೆಗೆದುಕೊಳ್ಬೇಕಾಗಿದೆ ಅದೆಲ್ಲವನ್ನು ಇವತ್ತು ತೆಗೆದುಕೊಳ್ಳುವಂತಹ ಕೆಲಸ ನಮ್ಮ ಇಲಾಖೆ ಮಾಡ್ತದೆ ಅನ್ನುವಂಥ ಭರವಸೆಯನ್ನು ಮಾನ್ಯ ಸದಸ್ಯರಿಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ.